ನಮ್ಮತ್ತೆ ನನ್ನ ಗಂಡ ದುಡ್ದಿರೋ ದುಡ್ಡೆಲ್ಲನ ಅವ್ರಿಕೊಂಡು ಮಜಾ ಮಾಡ್ತಾರೆ ಏನಪ್ಪ. ಹ್ಮ್ ನನ್ನ ಕೈ ಕೊಡ್ರಿ ಅತ್ತೆ, ನಾನೆಲ್ಲನ ಹುಷಾರಾಗಿ ಇಕ್ಕೊಂತೀನಿ, ಅದನ್ನ ಹೆಂಗ್ ಖರ್ಚು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತಿ ಅಂದ್ರೆ ಹ್ಮ್ ಕೊಡ್ಲಿಲ್ಲ, ಇಕ್ಕೊಂಡು ಮಜಾ ಮಾಡ್ತಾ ಇದಾರೆ ಏನು. ಅಲ್ಲ, ಯಾರಿಗಾದ್ರೂ ಕೊಟ್ಟಿದ್ದೆ ಬಡ್ಡಿನಾದ್ರೂ ಬರದ ತಿಂಗಳ ತಿಂಗಳನ. ಈ ಸೂಜಿನೂ ಉಪ್ಪಿನಕಾಯ ವ್ಯಾಪಾರ ಮಾಡೋಣ ಅತ್ತಿಗೆ, ಇಬ್ರು ಮಾವಿನಕಾಯಿ ನೆಲ್ಲಿಗೆ ಎಲ್ಲ ನೆಲ್ಲಿಕಾಯಿ ನಿಂಬೆಹಣ್ಣು ಎಳ್ಳಿಕಾಯಿ ಎಲ್ಲ ತಂದು ಉಪ್ಪಿನಕಾಯಿ ಹಾಕಿ ಮಾರಾಟ ಮಾಡಿ ನಾವು ಒಂದಿಟ್ಟು ದುಡ್ಡು ನೋಡೋಣ ವ್ಯಾಪಾರ ಮಾಡೋಣ ಅಂತ ಹೇಳಿದ್ಲು. ಇವಳೇನ್ ತಲೆಗೆ ಹಾಕ್ಯಮಂಗಿಲ್ಲ. ಹಾ ಅದ್ಕೆ ಅದ್ಕೆ ಇಲ್ಲೇ ಇದ್ದೀರಾ ಹೆಂಗ ನೀವು ಮನೆಗೆ ಇರೋದೆ ಒಳ್ಳೇದೇ ಆತು. ಹಾ ನಾ ಹೇಳಿದ್ದಲ್ಲ, ಉಪ್ಪಿನಕಾಯಿ ಮಾಡಿ ಉಪ್ಪಿನಕಾಯಿ ಮಾರಾಟ ಮಾಡಿದ್ರೆ ದುಡ್ಡು ಬರುತ್ತೆ, ಒಳ್ಳೆ ವ್ಯಾಪಾರನೂ ಆಗುತ್ತೆ ಅಂತಾನ. ಹಾ ಅದಕ್ಕೆ ಮಾವಿನಕಾಯಿ ಕಿತ್ಕೊಂಬರಕ್ ಹೋಗಿದ್ದೆ ಅತ್ತಿಗೆ. ಹಾ ಅಣ್ಣನೇ ತಂದು ಅಲ್ಲಿ ಹೊರಗೆ ಇಕ್ಕೋಗ್ಯವನಿ, ಬರ್ರಿ ಒಳಗ್ ತಾಂಬರ ನಾವು ನಮ್ಮ ಮಾವಿನಕಾಯಿನ. ಹೌದೇನಿ, ನನ್ಗೆ ಹೇಳ್ದಂಗೆ ಮಾವಿನಕಾಯಿ ಕಿತ್ಕೊಂಬರಕ್ ಹೋಗಿದ್ದ. ನಾನು ಉಪ್ಪಿನಕಾಯಿಯ ವ್ಯಾಪಾರನ ಶುರು ಮಾಡೋಣ ಅಂತ ಹೇಳ್ದ ಸೂಜಿ ತಲೆನೇ ಕೆಡಿಸ್ಕೊಂಡಂಗೆ ಸುಮ್ಮನೆ ಓಡಾಡ್ತಾ ಇದ್ದಾಳೆ. ಅತ್ಲಾಗೆ ಬಟ್ಟೆ ಹೊಲಿಯೋದ್ ಕಲಿತೀನಿ ಅಂತ ಹೋದ್ಲು, ಅದನ್ನು ಅರ್ಧಂಬರ್ಧ ಕಲ್ತ್ಲು. ಈಗ ಉಪ್ಪಿನಕಾಯಿ ಮಾಡೋಣ ಅಂತ ಹೇಳಿ ತಲೆ ಕೆಡಿಸ್ಕೊಂಡಂಗೆ ಸುಮ್ಮನೆ ಇದ್ದಾಳೆ ಅಂತ ಹೇಳಿ ನಾನು ಇಟ್ಟತ್ತು ಬೈಕೆಂತಿದ್ದೆ ಕಣೆ. ಹಂಗಾದ್ರೆ ಮಾವಿನಕಾಯಿ ಕಿತ್ಕೊಂಬಂದಿದ್ಯೇನು? ಹ್ಞೂ ಅದಕ್ಕೆ ನನಗೂ ಮನೆಗೆ ಸುಮ್ಮನೆ ಕುತ್ಕೊಂಡಿರಕ್ಕೆ ಬೇಜಾರಲ್ಲ, ಅದನ್ನಾದ್ರೂ ಮಾಡೋಣ ಅಂತಾರೆ. ಉಪ್ಪಿನಕಾಯಿ ಎಲ್ಲ ಕೊಯ್ದು ನನ್ಗೆ ಹೆಂಗುನು ಉಪ್ಪಿನಕಾಯಿ ಹಾಕೋದು ಚೆನ್ನಾಗಿ ಬರುತ್ತೆ. ಉಪ್ಪಿನಕಾಯಿಗೆ ಒಗ್ಗರಣೆ, ಆ ಖಾರ ಉಪ್ಪು ಎಲ್ಲ ಎಷ್ಟೆಷ್ಟು ಹಾಕ್ಬೇಕು, ಹೆಂಗ್ ಮಾಡೋದೇ ಚೆನ್ನಾಗಿರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಉಪ್ಪಿನಕಾಯಿ ಮಾಡಿಬಿಟ್ಟು ಆ ಅದನ್ನ ಕವರ್ಗೋ ಇಲ್ಲಾಂದ್ರೆ ಬಾಟ್ಲಿಗೋ ಏನಾದ್ರೂ ತುಂಬಿಟ್ಟು ಮಾರಾಟ ಮಾಡೋಣ ಅಂತನ. ಹ್ಮ್ ನಿಮಗೆ ಹೇಳಿದ್ರೆ ನೀವು ತಲೆ ಕೆಡಿಸ್ಕೊಂಡಿಲ್ವಲ್ಲ, ಅದಕ್ಕೆ ನಾನು ಒಬ್ಬಳೇ ಶುರು ಮಾಡೋಣ ಅಂತ ಹೇಳಿ ಮಾವಿನಕಾಯಿ ಕಿತ್ಕೊಂಡ್ ಬಂದಿದ್ದೀನಿ. ಹ್ಮ್ ನೀವು ನನ್ನ ಜೊತೆಗೆ ಬಂದ್ರೆ ಇಬ್ರು ಎಷ್ಟು ಬರುತ್ತೋ ಅಷ್ಟ ಖರ್ಚು ಹಾಕೋದು, ಎಷ್ಟು ಲಾಭ ಬರುತ್ತೋ ಆಮೇಲೆ ನೋಡೋಣ ಎಷ್ಟು ಬರುತ್ತೆ ಅಂತ. ಹಾ ಎಲ್ಲ ಬೇಡ, ಖರ್ಚುನು ಇಬ್ರು ಸಮನ ಆಗಾಕನ, ಲಾಭನೂ ಇಬ್ರು ಹಂಚ್ಕಮನ ಅಷ್ಟೇನೆ. ಹಾ ಸರಿ ಆಯ್ತು, ಈಗ ನಾನು ಎಲ್ಲ ತಂದಿದ್ದೀನಲ್ಲ ಮಾವಿನಕಾಯ, ಅದಕ್ಕೆ ಖರ್ಚು ಕೊಡ್ಬೇಕು ನೀವು. ನಿಮ್ಗೆ ಎಲ್ಲಿಂದ ಬಂತು ದುಡ್ಡು? ಹಾ ಅವನ್ ಕಿತ್ಕೊಂಬರಕ್ಕೆ ಯಾರೆಲ್ಲ ಕಿತ್ಕೊಂಬಂದೆ? ಪುಕ್ಸಟ್ಟೆ ಕೊಟ್ರ ಅವ್ರನ್ನ? ಅಯ್ಯೋ ಅಕ್ಕೆ ಪುಕ್ಸಟ್ಟೆ ಯಾರು ಕೊಡ್ತಾರೆ? ಹಾ ದುಡ್ಡು ಕೊಟ್ಟು ಕಿತ್ಕೊಂಬಂದಿರೋದು ಮಾವಿನಕಾಯಿನ. ಅವೇನೋ ಹಣ್ಣಾದ್ರೆ ಚೆನ್ನಾಗಿರಲ್ವಂತೆ, ಅದಕ್ಕೆ ಉಪ್ಪಿನಕಾಯಿಗೆ ಕೊಡ್ತೀವಿ ಅಂತ ಹೇಳಿದ್ರು. ನಾನು ಅದಕ್ಕೇನೆ ಮಾವಿನಕಾಯಿನೇ ಕಿತ್ಕೊಂಬಂದಿದ್ದೀನಿ. ಹಾ ಉಪ್ಪಿನಕಾಯಿ ಹಾಕಣ ಅಂತಾನ. ಹೌದೇನು, ನಾನು ಇವಾಗ ಮಾವಿನಕಾಯಿ ಬಿಡಲ್ವೇನೋ ಅಂತ ತಿಳ್ಕೊಂಡಿದ್ದೆ. ಇಲ್ಲ ಅದಕ್ಕೆ ಅವ್ರ ಮರ ಬಿಡೋದು, ಮಾವಿನಕಾಯಿ ಬಿಡೋದು ಒಂದ್ ಸ್ವಲ್ಪ ಲೇಟ್ ಅಂತೆ, ಒಂದ್ ಎರಡ್ ಮೂರ್ ತಿಂಗಳು. ಹಾ ಇವಾಗ ಚೆನ್ನಾಗಿ ಬಲ್ತಿದಾವೆ, ಅದಕ್ಕೆ ದುಡ್ಡು ಕೊಟ್ಟು ಕಿತ್ಕೊಂಡು ಹೋಗ್ರಿ ಅಂತ ಹೇಳವ್ರೆ. ಆ, ಇನ್ನ ದುಡ್ಡು ಎಷ್ಟು ಅಂತ ಮಾತಾಡಿಲ್ಲ. ಒಂದ್ ಸ್ವಲ್ಪ ಒಂದ ನೂರು ರೂಪಾಯಿ ಕೊಟ್ಟು ಕಿತ್ಕೊಂಡ್ ಬಂದೀನಿ ಸದ್ಯಕ್ಕೆ. ಹಾ ಅದ್ ಸರಿ, ನಿನಗ್ ದುಡ್ಡು ಯಾರು ಕೊಟ್ರು? ಹಾ ಇನ್ಯಾರತ್ಗೆ ನಮ್ಮ ಅಮ್ಮನ ತೆಗಿಸ್ಕೊಂಡು ಹೋಗಿದ್ದೆ ನಾನು ದುಡ್ಡ ಅವ್ರಿಗೆ ಕೊಡಕ್ಕೆ. ಹಾ ಓ ನಿಮ್ಮ ಅಮ್ಮಯ್ಯ ನಿನಗ್ ಕೊಡ್ತಾ ನೋಡ್ದ, ನನಗೇನ್ ಕಣ ಕೇಳಿರಿ ಕೊಡೋದೇ ಇಲ್ಲ. ಓಹೋ, ಉಪ್ಪಿನಕಾಯಿ ಹಾಕಿ ಮಾರಾಟ ಮಾಡಿ ಲಾಭ ತಕಂತನ ನಿನ್ ಕೈ ಕೊಡ್ತಾ ದುಡ್ಡ? ನನ್ ಗಂಡ ದುಡ್ದಿರೋದು, ನಮ್ಮಪ್ಪ ಕೊಡ್ಸಿರೋದು ಫ್ಯಾಕ್ಟ್ರಿ. ಹಾ ಅಯ್ಯೋ, ನನಗೆ ಕೊಟ್ರೆ ಬೇರೆ, ನಿಮಗೆ ಕೊಟ್ರೆ ಬೇರೆನಾ? ಬಿಡ್ರಿ, ಏನು ನಿಮ್ಮ ಅಪ್ಪನೇ ಕೊಡ್ಸಿರ್ಬೋದು, ಆದ್ರೆ ದುಡಿಯೋದ್ ಮಾತ್ರನ ನಮ್ಮ ಅಣ್ಣನೇ ತಾನೇ. ಹಾ, ನಮ್ಮ ಅಣ್ಣನ ದುಡ್ಡಾಗೆ ನಾನೇನು ಮಾಡಬಾರ್ದಾ, ಖರ್ಚು ಮಾಡಬಾರ್ದಾ? ನಾನೇನು ಇಷ್ಟಕ್ಕೂ ಖರ್ಚು ಮಾಡ್ತಾ ಇಲ್ಲ. ಹಾ, ವ್ಯಾಪಾರ ಮಾಡೋಣ ಅಂತ ಹೇಳಿ ಹಾ ದುಡ್ಡು ಇಸ್ಕೊಂಡಿದ್ದೀನಿ ಅಷ್ಟೇನೆ. ಹಾ, ಲಾಭ ಬಂದಿದ್ದ ನಾನು ನೀವು ಇಬ್ರು ಅರ್ಧ ಅರ್ಧ ಹಂಚ್ಕೊಂಬನ ಬಿಡಿ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಆಯ್ತು ನಡಿ ತಗೊಂಬರ. ಆ ಮಾವಿನಕಾಯಿ ತಂದು ಕೊಯ್ದು ಉಪ್ಪಿನಕಾಯಿ ಹಾಕಣ. ಹಾ, ಎಷ್ಟು ದಿನ ಬೇಕು ಅದು ಕಳಿಯಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿ? ಒಂದ್ ವಾರದಿಂದ ಹದಿನೈದು ದಿವಸ ಆಗುತ್ತೆ ಅನ್ಸುತ್ತೆ. ಒಂದ್ ವಾರಕ್ಕೆ ಎಲ್ಲನ ತಿನ್ಬೋದು, ಚೆನ್ನಾಗಿರುತ್ತೆ. ಹಾ, ಎಲ್ಲನ ಉಪ್ಪು ಖಾರ ಎಲ್ಲನ ಹತ್ತಿರುತ್ತೆ. ಏ ಒಂದು ಕವರ್ಗೆ ಕವರ್ಗೆ ಹಾಕಿ ಇದನ್ನ ವ್ಯಾಪಾರ ಮಾಡ್ಲಾ ಅಥವಾ ಬಾಟ್ಲಿಗೆ ಹಾಕ್ಲಾ? ಅತ್ತಿಗೆ ಬಾಟ್ಲಿ ಬೇಡ ಕಣೆ, ಬಾಟ್ಲಿ ಅಂತಂದ್ರೆ ರೇಟ್ ಎಲ್ಲ ಜಾಸ್ತಿ ಇರುತ್ತೆ. ಮೊದಲು ಕವರ್ಗೆ ಹಾಕಿ ಆ ವ್ಯಾಪಾರ ಮಾಡೋಣ, ಕವರ್ನಾಗ ತುಂಬಿಟ್ಟು. ಹಾ, ಎಷ್ಟು ಎರಡು ರೂಪಾಯಿ ಪ್ಯಾಕೆಟು ಐದು ರೂಪಾಯಿ ಪ್ಯಾಕೆಟು ಮಾಡಿಬಿಟ್ಟು ವ್ಯಾಪಾರ ಮಾಡೋಣ ಮೊದಲು ಮೊದಲು. ಆಮೇಲೆ ನೋಡೋಣ, ಏನಾದ್ರೂ ಜಾಸ್ತಿ ಬೇಡಿಕೆ ಬಂತು ಅಂದರೆ ಜಾಸ್ತಿ ಜಾಸ್ತಿ ಮಾಡಿ ಆ ಜಾಸ್ತಿ ರೇಟ್ ಇಟ್ಬಿಟ್ಟು ವ್ಯಾಪಾರ ಮಾಡೋಣ. ಜಾಸ್ತಿ ಏನಾದ್ರೂ ಖರ್ಚಾದ್ವು ಉಪ್ಪಿನಕಾಯಿ ಅಂತಂದ್ರೆ. ಹಾ, ನಡಿ ನಡಿ ತಾಂಬ ನಡಿ, ನೋಡೋಣ ಅದಲ್ಲಿ ಮಾವಿನಕಾಯಿ ಹೆಂಗಿದ್ದೇವೆ ಅಂತಾನ. ಅಯ್ಯೋ ಬರೀ ಅದಕ್ಕೆ ನನ್ಗೊಬ್ಳಿಗೆ ಎತ್ಕೊ ಬರಕ್ಕಾಗ್ಲಿಲ್ಲ, ಅಣ್ಣಯ್ಯ ಅಲ್ಲೇ ಇಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದ. ಬರೀ ಇಟ್ಕೊಂಬರೋಣ ಒಳಕ್ಕೆ. ಹೆಂಗೋ ಈ ಉಪ್ಪಿನಕಾಯಿ ವ್ಯಾಪಾರನ ಚೆನ್ನಾಗಿ ಮಾಡಿ ಒಳ್ಳೆ ಲಾಭ ಮಾಡ್ಕೋಬೇಕು. ಹ್ಮ್, ದೊಡ್ಡದಾಗ ವ್ಯಾಪಾರ ಶುರು ಮಾಡಬೇಕು. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಅಂಗಡಿಗಳಿಗೆಲ್ಲನ ತಗೊಂಡೋಗಿ ಕೊಟ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಹ್ಮ್, ಅವಾಗ ಒಳ್ಳೆ ದುಡ್ಡು ಮಾಡ್ಬೋದು. ನನ್ನ ಗಂಡ ಟ್ಯಾಕ್ಟ್ರಿಗೆ, ನಾನು ಈ ಉಪ್ಪಿನಕಾಯಿನಾಗೆ ದುಡ್ದು ನಾವು ದೊಡ್ಡ ಶ್ರೀಮಂತ ಆಗಲೇಬೇಕು. ಹ್ಮ್, ಹೆಂಗೋ ಸೂಜಿ ಇದೊಂದಾದ್ರೂ ಒಳ್ಳೆ ಕೆಲಸ ಮಾಡ್ಯವಳಲ್ಲ ನಾನು ಬಂದಾಗಿಂದನ. ಹ್ಮ್, ಬಿಗ್ಗಿ ಹಿಡ್ಕೊಂಬಾರಿ, ತಗೊಂಬ ಹಂಗೇನೆ. ಸೂಜಿ, ಇಷ್ಟು ಮಾವಿನಕಾಯಿಗೆ ನೂರು ರೂಪಾಯಿ ತಾಂಡ್ರ? ಅಯ್ಯೋ ಅದಕ್ಕೆ ಇಷ್ಟೇ ಅಲ್ಲ, ಸುಮ್ಮನೆ ಅಡ್ವಾನ್ಸ್ ದುಡ್ಡು ಕೊಡ್ರಿ ಅಂತ ಹೇಳಿ ಇಸ್ಕೊಂಡೈತ ಅಣ್ಣಯ್ಯ. ಹ್ಮ್, ನೂರು ರೂಪಾಯಿ ನಾನು ಕೊಟ್ಟೆ ಇರ್ಲಿ ಅಂತಾನೆ. ಅದು ಇಷ್ಟು ಮರದಾಗಿರೋ ಎಲ್ಲ ಮಾವಿನಕಾಯಿನೂ ನಮಗೆ ಕೊಡಬೇಕು ಅಂತ ಹೇಳಿದ್ದೀನಿ. ಹ್ಮ್, ಅದಕ್ಕೆ ಅದು ಎಷ್ಟು ಒಂದು ಮುನ್ನೂರ ನಾನ್ನೂರು ರೂಪಾಯಿನೋ ಏನೋ ಕೊಡಬೇಕು ಅಂತ ಹೇಳೈತೆ. ನೋಡೋಣ, ಒಂದಿಷ್ಟ ಹೆಚ್ಚು ಕಮ್ಮಿ ಮಾಡಿ ತಾಮಕ್ಕಾಗುತ್ತೆ. ನೂರು ರೂಪಾಯಿ ಕೊಟ್ಟಿದ್ನಿ, ಇನ್ನೊಂದು ಇನ್ನೂರು ರೂಪಾಯಿ ಕೊಡೋದು ಅಷ್ಟೇನೆ. ಅದ್ರಾಗೇನು ಜಾಸ್ತಿ ಏನೂ ಇಲ್ಲ, ಸಾಕು ಮುನ್ನೂರು ರೂಪಾಯಿ ಕೊಡೋದು ಇಡೀ ಮರದಾಗಿರೋ ಮಾವಿನಕಾಯಿಗೆಲ್ಲನ. ಹಾ, ವ್ಯಾಪಾರ ಆದ್ರೆ ಇದರಿಂದ ನನಗೆ ನಮಗೆ ಒಳ್ಳೆ ಲಾಭ ಬಂದ್ರೆ ಅತ್ತಿಗೆ ಏನಿಲ್ಲ ಅಂತಂದ್ರೂ ಒಂದ್ ಸಾವಿರ ರೂಪಾಯಿ ಹುಟ್ಟುತ್ತೆ. ಹಾ, ಮರದಾಗಿರೋ ಮಾವಿನಕಾಯಿ ಎಲ್ಲ ಉಪ್ಪಿನಕಾಯಿ ಹಾಕಿ ಮಾರ್ಬಿಟ್ರೆ. ಹೌದಿನಿ ಸೂಜಿ, ಪರವಾಗಿಲ್ಲ, ನೀನು ಒಂದಿಟ್ಟು ಬುದ್ಧಿವಂತಲಾಗಿದೀಯಾ. ಹಾ ಅತ್ತಿಗೆ ಏನ್ ಹಿಂಗೆ ಹೇಳ್ತಾ ಇದೀರಾ? ಬುದ್ಧಿವಂತಲಾಗಿದ್ದೀರಾ ಅಂತಂದ್ರೆ ಇಷ್ಟು ದಿನ ನಾನೇನು ದಡ್ಡಿ ಅನ್ಕೊಂಡಿದ್ರಾ? ಹಾ, ನೀವಿನ್ನ ದಡ್ಡ ಆಗಿದ್ರೇನು? ಓ ಸಿಟ್ ಮಾಡ್ಕೆ ಬೇಡ ಕಣೆ, ಸುಮ್ಮನೆ ತಮಾಷೆಗೆ ಹಂಗಂತ ಹೇಳಿದ್ದು. ಹಾ, ಅಲ್ಲ ನೀನ್ ಎಷ್ಟು ಬುದ್ಧಿವಂತೆ, ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ ಅಂತ ಹೇಳಿ ಐಡಿಯಾ ಕೊಟ್ಟಿದ್ದೆ ನೀನೇ ತಾನೇ ನನಗೆ. ಹಾ ಹಾ, ಸುಮ್ಮನೆ ತಮಾಷೆ ಮಾಡಿದೆ, ಬೇಜಾರು ಮಾಡ್ಕೋಬೇಡ. ನಾವಿಬ್ರು ವ್ಯಾಪಾರ ಚೆನ್ನಾಗಿ ಮಾಡಿ ಹಾ ನಾವು ಲಕ್ಷಾಧೀಶ್ವರರು ಆಗ್ಬೋದು. ಹ್ಮ್, ಏನಾದ್ರೂ ನಮ್ಮ ಉಪ್ಪಿನಕಾಯಿ ಚೆನ್ನಾಗಿ ಓಡಿದ್ರೆ. ಹ್ಮ್, ಸರಿ ಆಯ್ತು ಬಿಡಿ. ಹಾ, ಬೇಜಾರ್ ಮಾಡ್ಕೊಂಡ್ರೆ ಕೆಲಸ ಆಗಲ್ಲ. ಹಾ, ಇದನ್ನ ಇಳಿಗೆ ಮಣಿ ತಂದು ಆಮೇಲೆ ಒಂದ್ ಸ್ವಲ್ಪ ಒಂದ್ ಬಕೆಟ್ ನೀರನ್ನು ತಕೊಂಬರ್ರಿ, ಕೊಯ್ದ್ಬಿಟ್ಟು ನೀರ್ನ ಹಾಕಿ ತೊಳೆದು ಅಚ್ಚುಕಟ್ಟಾಗಿ ಹಾ ಒಗ್ಗರಣೆಗೆ ಹಾಕ್ಬೇಕು. ಹಾ, ಸರಿ ಆಯ್ತು ಕಣೆ ಸೂಜಿ, ನೀನ್ ಹಂಗ್ ಕುತ್ಕೊಂಡು ಆ, ನೋಡ್ತಾ ಇರು. ಯಾವ್ದಾದ್ರೂ ಕೆಟ್ಟಿರೋ ಪಟ್ಟಿರೋವಿದ್ರೆ ತೆಗ್ದಾಕು. ಕೆಟ್ಟಿರೋ ಹಾಕಿದ್ರೆ ಚೆನ್ನಾಗಿರಲ್ಲ. ಮೊದ್ಲು ಮೊದ್ಲು ವ್ಯಾಪಾರ ಮಾಡ್ತಾ ಇದೀವಲ್ಲ, ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ಬೇಕು. ಹ್ಮ್ ವ್ಯಾಪಾರ ಮಾಡ್ದಂಗ್ ಮಾಡ್ದಂಗೆ ನಮ್ದೇನಾದ್ರೂ ಉಪ್ಪಿನಕಾಯಿ ಚೆನ್ನಾಗಿ ಓಡಿರಿ ಆವಾಗ ಹೆಂಗಿದ್ರು ನಡೆಯುತ್ತೆ. ಹ್ಮ್ ಈಗ ಚೆನ್ನಾಗಿ ಮಾಡ್ಬೇಕು. ಅಯ್ಯೋ ಅತ್ಗೆ, ಚೆನ್ನಾಗಿ ಓಡಿದ ತಕ್ಷಣ ಹೆಂಗ್ ಬೇಕಾದ್ರೂ ಮಾಡಿದ್ರೆ ಆಮೇಲೆ ನಮ್ ವ್ಯಾಪಾರ ಬಿದ್ದೋಗುತ್ತೆ ಅಷ್ಟೇನೆ. ಹ್ಮ್ ನಾವು ಚೆನ್ನಾಗಿ ಒಳ್ಳೆ ಉಪ್ಪಿನಕಾಯಿ ಕೊಟ್ರೆ ನಮ್ಮ ಉಪ್ಪಿನಕಾಯಿ ಚೆನ್ನಾಗಿ ಆಗೇ ಆಗುತ್ತೆ. ಈಗ ಮಾತ್ರ ಚೆನ್ನಾಗಿ ಮಾಡೋದಲ್ಲ, ಇನ್ ಮುಂದಕ್ಕೇನು ವ್ಯಾಪಾರ ಆದ್ರೂನು ನಾವು ಚೆನ್ನಾಗಿ ಮಾಡೋದ್ ಕಲ್ತ್ಕೋಬೇಕು. ಅವಾಗ್ಲೇನೆ ವ್ಯಾಪಾರ ಕೈ ಹಿಡಿಯೋದು ನಮಗೆ. ಅಯ್ಯೋ ನಿನ್ಗೆಲ್ಲ ಗೊತ್ತಾಗಲ್ಲ ಕಣೆ ಸುಜ್ಜಿ, ನೀನಿನ್ನ ಚಿಕ್ಕವಳು. ಹಾ ನನಗೆ ಚೆನ್ನಾಗಿ ಗೊತ್ತೈತಿ. ಸರಿ ಸರಿ ಬಿಡು, ಈಗ ಯಾಕೆ ಅದ್ರ ಬಗ್ಗೆ ಚಿಂತೆ, ಮುಂದೆ ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತೆ ಹೆಂಗ್ ಮಾಡ್ಬೇಕು ಅಂತಾನ. ಹಾ ನಾನು ಇಳಿಗೆ ಮನೇನು ಒಂದ್ ಬಕೆಟ್ನಾಗ ನೀರನ್ನು ತತ್ತೀನಿ, ಹಂಗೆ ಕುಕ್ಕೊಂಡು ನೋಡು ಯಾವನ ಕೊಳ್ತಿರೋ ಪಳ್ತಿರೋ ಒಯ್ದವ ಅಂತ ಹೇಳಿ ಆ, ನೋಡು ಅಚ್ಚುಕಟ್ಟಾಗಿ ಕುತ್ಕೊಂಡು. ಸರಿ ಆಯ್ತು, ಹೋಗಿ ತಾಂಬನ್ನಿ ಹೋಗಿ. ನಮ್ಮ ಅತ್ತಿಗೆ ಹೇಳ್ದಂಗೆ ಏನಾದ್ರೂ ಅಯ್ಯೋ ಕೆಟ್ಟಿರೋದ್ ಪಟ್ಟಿರೋದ್ ಏನಾದ್ರೂ ಹಾಕಿದ್ರೆ ಅಷ್ಟೇನೆ, ಜನತೆಗೆ ಮಕ್ಕುಗಿಸ್ಕೋಬೇಕಾಗುತ್ತೆ. ಹಾ ಹಂಗ್ ಮಾಡಕ್ಕೆ ನಾನಂತೂ ಬಿಡಲ್ಲ. ಹಾ ನಾನ್ ಶುರು ಮಾಡಿರೋದು ಇದನ್ನ. ಏನೋ ನನ್ ಜೊತೆಗೆ ಒಬ್ರು ಇರ್ಬೇಕು ಅಂತ ಹೇಳಿ ಅವ್ರನ್ನ ಕರ್ಕೊಂಡಿರೋದು ಅಷ್ಟೇನೆ. ಹಾ ಸುಜಿ ಸುಜಿ, ಯಾವನ ಕೆಟ್ಟ ಒಯ್ದವೇನೆ? ಇಲ್ಲ ಅದಕ್ಕೆ ಕೆಟ್ಟಿರವೆಲ್ಲನ ಅಲ್ಲೇ ಹಾಕ್ ಬಂದೆ ನಾನು. ಅಲ್ಲಿ ತರ್ಬೇಕಾದ್ರೆ ಆರಿಸ್ಕೊಂಡೆ ತಂದಿರೋದು, ಯಾವ ಕೆಟ್ಟ ತಂದಿಲ್ಲ. ಹಾ ಕೆಟ್ಟ ತರೋದು ಬೇಡ ಅತ್ಗೆ. ವ್ಯಾಪಾರ ಚೆನ್ನಾಗ್ ಆಗ್ಬೇಕು ಅಂತಂದ್ರೆ ಚೆನ್ನಾಗಿರ್ಬೇಕು. ಹ್ಮ್ ಉಪ್ಪಿನಕಾಯಿ ಒಂದ್ ಸ್ವಲ್ಪ ಕೆಟ್ಟ ವಾಸನೆ ಬಂತು ಅಂದ್ರೆ ಯಾರು ತಾಮಲ್ಲ. ಹಾ ಹಂಗೇನಾದ್ರೂ ಆಮೇಲೆ ಎಡವಟ್ ಮಾಡಿರ ನೀವು ಯಾವತ್ತಾದ್ರೂ ಆಗ್ಲಿ ಹೇಳು. ಹಾ ಏ ನಾನು ಹಂಗೆಲ್ಲ ಮಾಡ್ತೀನೇನೆ ಸುಜಿ. ಹಾ ಇಷ್ಟು ಕಷ್ಟಪಟ್ಟು ನಾವ್ ವ್ಯಾಪಾರ ಶುರು ಮಾಡ್ತಾ ಇದೀವಿ. ಹಾ ಹಂಗೆಲ್ಲ ನಾ ಕೊಳ್ತಿರೋದ್ ಪಳ್ತಿರೋದ್ ಹಾಕಕ್ಕಾಗುತ್ತಾ? ನನ್ಗೇನ್ ಬುದ್ಧಿ ಇಲ್ವಾ? ಹಾ ಇವಳೊಬ್ಳು ಏನ ನಾನ್ ಸುಮ್ನೆ ಮಾತಿಗೆ ಹಂಗಂದೆ ಅಷ್ಟೇನೆ. ಸರಿ ಆಯ್ತು, ನೀವು ಕುತ್ಕೊಂಡು ಕೊಯ್ದಾಕ್ರಿ ಜಲ್ ಜಲ್ದು, ನಾನೆಲ್ಲ ನಾನು ನೀರಿಗೆ ಹಾಕ್ಬಿಟ್ಟು ತೊಳಿತೀನಿ. ಅವ್ನ್ ಯಾಕೆ ತೊಳಿಬೇಕು, ಚೆನ್ನಾಗೇ ಇರ್ತಾವಮ್ಮ. ಅಯ್ಯೋ ಅತ್ಗೆ, ಅದ್ರಲ್ಲಿ ಹಾಲೆಲ್ಲ ಇರುತ್ತೆ. ಹಾ ಅದೆಲ್ಲ ನಾ ಕೂತ್ಕೊಂಡು ಆ, ಒಂಥರ ರುಚಿ ಚೆನ್ನಾಗಿರಲ್ಲ, ಅದಕ್ಕೆ ಕೊಯ್ದ್ಬಿಟ್ಟು ಒಂದ್ಸಲ ತೊಳಿಬೇಕು. ಅದು ಅಲ್ದೇನೆ ಕೀಳ್ಬೇಕಾದ್ರೆ ಎಲ್ಲ ನೆಲಕ್ ಬಿದ್ದಿದ್ದು ಮಣ್ಣೆಲ್ಲ ಆಗಿರುತ್ತೆ. ಹಾ ಹೌದೇನಿ, ಪರವಾಗಿಲ್ಲ ಕಣೆ ಸೂಜಿ, ನೀನು ತುಂಬಾ ತಿಳ್ಕೊಂಡಿದೀಯಾ. ಮತ್ತೆ ಇದನ್ನೆಲ್ಲ ತಿಳ್ಕೊಂಡಲೇನೆ ನಾನು ಇದನ್ನ ಶುರು ಮಾಡ್ತೀನಾ, ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ ಅಂತನ. ಹಾ ಸುಮ್ನೆ ಕೊಯ್ರಿ ಜಲ್ ಜಲ್ದು. ಓ ಏನ್ರಮ್ಮ ಅತ್ಗೆ ನಾದ್ನಿ ಏನೋ ಮಾಡ್ತಾ ಇದ್ದೀರಾ? ಹಾ ಸೂಜಿ ಸೂಜಿ, ಉಪ್ಪಿನಕಾಯಿ ಹಾಕಿ ಮಾರ್ತೀನಿ ಅಂತ ಹೇಳ್ತಿದ್ದಲ್ಲೇ, ಅದಕ್ಕೆ ನಮ್ಮ ಮಾವಿನಕಾಯಿ ಇಷ್ಟೊಂದು ತಂದಿರೋದು ನೀನು? ಹ್ಞೂ ಕಣಮ್ಮ, ಅದಕ್ಕೇನೆ. ಹಾ ಇವತ್ತಿಂದನ ಆ, ವ್ಯಾಪಾರ ಶುರು ಮಾಡ್ತೀವಿ. ಉಪ್ಪಿನಕಾಯಿ ಕೊಯ್ದು ಎಲ್ಲ ತೊಳೆದು ಅಚ್ಚುಕಟ್ಟಾಗಿ ಉಪ್ಪಿನಕಾಯಿ ಒಗ್ಗರಣೆ ಖಾರ ಉಪ್ಪು ಎಲ್ಲ ಹಾಕಿ ಹಾ ಒಂದ್ ಕವರ್ನಾಗೆ ಪ್ಯಾಕ್ ಮಾಡ್ಬಿಟ್ಟು ಮಾರಾಟ ಮಾಡ್ಕೊಂಬರ್ತೀವಿ. ನಾನು ಅದಕ್ಕೇನು ಹೋಗ್ಬಿಟ್ಟು. ಹಾ ನೋಡೋಣ, ಚೆನ್ನಾಗಾದ್ರೆ ಆಮೇಲೆ ಬಾಟ್ಲಿಗಳಿಗೆ ಹಾಕಿ ಮಾರಾಟ ಮಾಡ್ತೀವಿ. ಈಗ ಸದ್ಯಕ್ಕೆ ಕವರ್ಗೆ ಹಾಕೋಣ ಅಲ್ವೇ ಅದಕ್ಕೆ? ಕಣೆ ಸೂಜಿ, ನೀನ್ ಹೇಳ್ದಂಗೆ ಆಗ್ಲಿ. ಹಾ ಸರಿ ಸರಿ ಆತು, ಇಬ್ರು ಜಗಳ ಆಡ್ಬೇಡ್ರಿ, ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿ ದುಡಿಯೋದ್ ಕಲ್ತ್ಕೊಳ್ರಿ. ಹಾ ಇಲ್ಲ ಅತ್ತೆ, ನಾವ್ ಯಾಕೆ ಜಗಳ ಆಡೋಣ ಹೇಳು? ಹಾ, ಮನೆ ಮೇಲೆ ಜಗಳ ಬರ್ತವೆ ಹೋಗ್ತವೆ, ಅದನ್ನೇ ಮನ್ಸಾಗಿಕ್ಕೊಂಡು ದ್ವೇಷ ಸಾಧ್ಸಕ್ಕಾಗುತ್ತಾ? ನಾನು ಹಂಗೇನ್ ದ್ವೇಷ ಸಾಧ್ಸಲ್ಲ, ಸೂಜಿನೂ ಅಷ್ಟೇನೆ, ತುಂಬಾ ಒಳ್ಳೆಯವಳು, ಬುದ್ಧಿವಂತಲಾಗಿ ಅವಳು ಇವಾಗ. ಹಾ, ನೀವೇನು ಯೋಚನೆ ಮಾಡಬೇಡಿ, ನಾವು ವ್ಯಾಪಾರ ಮಾಡಿ ಚೆನ್ನಾಗಿ ದುಡಿತೀವಿ, ನೋಡ್ತಾ ಇರಿ ನಾನು ಸೂಜಿನು. ಸರಿ ಅಮ್ಮ, ಒಳ್ಳೇದಾಗ್ಲಿ ನಿಮ್ಮ ವ್ಯಾಪಾರಕ್ಕೆ, ಶುರು ಮಾಡ್ರಿ ದೇವ್ರಿಗೆ ಕೈ ಮುಗಿದು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.